ಗಂಡನ ಪರಸ್ತ್ರೀ ಸಹವಾಸದಿಂದ ಮನೆಯಲ್ಲಿ ಸಂಸಾರ ಮತ್ತು ಜೀವನ ಹಾಳಾಗುತ್ತಿದ್ದರೆ ಅಥವಾ ಕುಡಿತದ ಚಟದಿಂದ ಮನೆಯ ವಾತಾವರಣ ಹಾಳಾಗುತ್ತಿದ್ದರೆ, ಗಂಡ ಹೆಂಡತಿ ಬೇರೆಯಾಗಿದ್ದರೆ ಈ ಪುಟ್ಟ ಪರಿಹಾರ ಸರಳವಾಗಿದೆ. ಇದನ್ನು ಮನೆಯಲ್ಲಿ ಮಾಡಿಕೊಳ್ಳುವುದರಿಂದ ಗಂಡನ ಎಂತಹ ಕೆಟ್ಟ ಸಹವಾಸಗಳು, ದುಷ್ಟ ಚಟಗಳು ಇದ್ದರೂ ಕೂಡ ಎಲ್ಲವೂ ಪರಿಹಾರ ಆಗುತ್ತೆ. ಹಾಗೂ ಮನೆಯಲ್ಲಿ ಗಂಡ ನೀವು ಹೇಳಿದ ಹಾಗೆ ನಿಮ್ಮ ಮಾತುಗಳನ್ನು ಕೇಳುತ್ತಾನೆ ಮತ್ತು ಮನೆಯಲ್ಲಿ ನಿಮ್ಮ ಬಿಟ್ಟು ಇನ್ಯಾರನ್ನೂ ನೋಡುವುದಿಲ್ಲ. ಮನೆಯ ಜೀವನ ಚೆನ್ನಾಗಿಡೋದಕ್ಕೆ ಈ ಒಂದು ಪುಟ್ಟ ಪರಿಹಾರ ತಂತ್ರವನ್ನು ನಾವು ತಿಳಿಸ್ಕೊಡುವ ಹಾಗೆ ಮನೆಯಲ್ಲಿ ಒಂದು ದಿನ ಮಾಡಿ ನೋಡಿ, ಖಂಡಿತವಾಗಿಯೂ ಒಳ್ಳೆಯ ಅದ್ಭುತವಾದ ವಾತಾವರಣ ಬದಲಾವಣೆ ಆಗುತ್ತೆ. ಆ ತಂತ್ರ ಯಾವುದು, ಹೇಗೆ ಮಾಡಬೇಕು ಎಲ್ಲ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮೊದಲು ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮ್ಮ ಜೀವನದ ಯಾವುದೇ ಇಂತಹ ಸಮಸ್ಯೆಗಳು ಇದ್ದರೆ ಯಾವುದಕ್ಕೂ ಯೋಚನೆ ಮಾಡದೆ ತಕ್ಷಣ ಪರಿಹಾರಕ್ಕೆ ಸಂಪರ್ಕಿಸಲೇಬೇಕು. ಒಂದು ಕರೆ ಮಾಡಿ. ಶೇಷಗಿರಿ ಭಟ್ ಗುರೂಜಿ ಅವರು ಎಷ್ಟೋ ಸಮಸ್ಯೆಗಳನ್ನು ಬಗೆಹರಿಸಿ ಸಾವಿರಾರು ಕುಟುಂಬಗಳನ್ನು ಸರಿ ಮಾಡಿಸಿದ ಖ್ಯಾತಿ ಇವರದ್ದು. ಮನೆಯಂದ ಮೇಲೆ ಸಾಕಷ್ಟು ತೊಂದರೆ ತಾಪತ್ರಯಗಳು ಇದ್ದೇ ಇರುತ್ತೆ. ಅದರಲ್ಲಿ ಗಂಡನ ಪರಸ್ತ್ರೀ ಸಹವಾಸ ಇದ್ದಾಗ ಮಾತ್ರ ಹೆಂಡತಿಯನ್ನು ಕಂಡರೆ ಅವರಿಗೆ ಆಗುವುದಿಲ್ಲ. ಹೆಂಡತಿ ಮುಖ ನೋಡಿದರೆ ಒಂಥರ ಅರ್ ಅರಿಸು ಮುರಿಸಾಗುತ್ತಿರುತ್ತೆ. ಯಾವುದಕ್ಕೂ ಹೆಂಡತಿ ಕಂಡರೆ ಇಷ್ಟಪಡುವುದಿಲ್ಲ. ಬರೀ ರಾತ್ರಿ ನಿದ್ರೆ ಮಾಡುವಾಗ ಮಾತ್ರ ಹೆಂಡತಿ ಮಗಲಿಗೆ ಬೇಕಾಗ್ತಾಳೆ ಹೊರತು ಕಷ್ಟ ಸುಖಕ್ಕೆ ಆಕೆ ಬೇಕಾಗುವುದಿಲ್ಲ. ಇಂತಹ ಸಮಯದಲ್ಲಿ ನೀವು ಮಾಡಿಕೊಳ್ಳಬೇಕಾದ ಕೆಲಸಗಳು ಇಷ್ಟೇ. ಮೊದಲನೇದಾಗಿ ಒಂದು ಬಿಳಿಯ ಬಟ್ಟೆಯನ್ನು ತೆಗೆದುಕೊಳ್ಳಬೇಕು. ಅದರ ಮೇಲೆ ಗಂಡನ ಹೆಸರನ್ನು ಅರಿಶಿಣದ ನೀರಿನಲ್ಲಿ ಬರೆದುಕೊಳ್ಳಬೇಕು. ಅರಿಶಿಣದ ನೀರು ಅಂದರೆ ಅರಿಶಿಣಕ್ಕೆ ನೀರು ಹಾಕಿ ಪೇಸ್ಟ್ ರೀತಿ ಕಲಸಿಕೊಂಡು ಅರಿಶಿಣವನ್ನು ಪೇಸ್ಟ್ ಮಾಡಿ ಅದರಿಂದ ಗಂಡನ ಹೆಸರು ಬರೆದು ಕೆಳಗಡೆ ಯಾವ ದುಷ್ಟ ಚಟಕ್ಕೆ ದಾಸನಾಗಿದ್ದಾನೆ ಆ ಚಟವನ್ನು ಮೇಲೆ ಬರಿಬೇಕು. ಅಂದರೆ ಪರಸ್ತ್ರೀ ಸಹವಾಸ ಮಾಡುತ್ತಿದ್ದರೆ ಪರಸ್ತ್ರೀ ಸಹವಾಸದಿಂದ ಮುಕ್ತಿ ಅಂತ ಬರಿಬೇಕು. ಒಂದು ಒಂದು ವೇಳೆ ಮದ್ಯಪಾನ ವ್ಯಸನಿಯಾಗಿದ್ದರೆ ಮದ್ಯಪಾನ ವ್ಯಸನದಿಂದ ಮುಕ್ತಿ ಹೊಂದಬೇಕು ಅಂತ ಬರೆದುಕೊಳ್ಳಬೇಕು. ಅದಾದ ಮೇಲೆ ಹೃದಯ ವಶೀಕರಣ ಯಂತ್ರವನ್ನು ಮೇಲಿಡಬೇಕು. ಎಲ್ಲವನ್ನು ಇಟ್ಟು ಆದ ನಂತರ ಅದನ್ನು ಗಂಟು ಕಟ್ಟಿ ಮನೆ ದೇವರ ಮುಂದೆ ಅಥವಾ ತಾಯಿ ಚಾಮುಂಡೇಶ್ವರಿಯ ಫೋಟೋದ ಕೆಳಗೆ ಅದನ್ನು ಒಂದು ದಿನ ರಾತ್ರಿ ಇಡಬೇಕು. ಭಕ್ತಿ ಮತ್ತು ಸಂಕಲ್ಪ ಮಾಡಿ ಆ ಚಟದಿಂದ ಹೊರಗೆ ಬರಬೇಕು. ಗಂಡನ ದುಷ್ಟ ಚಟಗಳು, ಕೆಟ್ಟ ಹವ್ಯಾಸಗಳು, ಪರಸ್ತ್ರೀ ಸಹವಾಸ, ವ್ಯಾಮೋಹ ಎಲ್ಲದರಿಂದ ಮುಕ್ತಿ ಬರಬೇಕು ಅಂತ ಭಕ್ತಿಯಿಂದ ಬೇಡಿಕೊಂಡು ಒಂದು ದಿನ ಆದ ಮೇಲೆ ಅದನ್ನು ಏನು ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀವಿ. ನಮಗೆ ಒಂದು ಕರೆ ಮಾಡಿ ಸಾಕು, ಕರೆಯಲ್ಲಿ ಸಾವಿರ ಸಮಸ್ಯೆಗೆ ಉತ್ತರ ಕೊಟ್ಟೇ ಕೊಡ್ತೀವಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀವಿ. ಧನ್ಯವಾದಗಳು.